ನಾವು ಶಿವರಾತ್ರಿಯ ನಿಮಿತ್ತ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ತಾವು ಕೂಡ ಈ ಬೀರಲಿಂಗೇಶ್ವರ ದರ್ಶನವನ್ನು ಮಾಡಿ ಪುನೀತರಾಗಿ. ತಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಸೈಡ್.
ಮಹಾಮಂಗಳಾರತಿ ಮುಂದಾಡ್ರಿ.
ಮೇಡಮ್, ಆ ಸೈಡ್ ಹೋಗ್ರಿ, ಒಳಗೋಗ್ರಿ.
ಬೇಕಾ ಚೀಲ ಕೊಡೋದ? ಬಂದ್ರೆ ಚೀಲ ಕೊಡೋದು ಅದ ನೋಡ್ದು ಇಲ್ಲನ್ರಿ. ಹಾ, ಎಸ್, ಜಲ್ದಿ ಹೋಗ್ರಿ. ಮುಂದಾಡ್ರಿ, ಶಿವಲಿಂಗ ಮುಟ್ಕೊಂತ ಮುಂದಾಡ್ರಿ, ಮಹಾಮಂಗಳಾರತಿ ತಗೊಂಡು.
ಈಗ ತಾವೆಲ್ಲ ನೋಡ್ತಾ ಇರೋದು ಧಾರವಾಡ ಶಹರದ ಕಾಮನಕಟ್ಟಿ ಏರಿಯಾದಲ್ಲಿರುವಂತಹ ಬೀರಲಿಂಗೇಶ್ವರ ದೇವಸ್ಥಾನ. ಮೇಡಮ್, ತಾವೆಲ್ಲ ಈಶ್ವರನ ಭಕ್ತರ? ಹೌದಾ? ಉಪವಾಸ ವ್ರತವನ್ನು ಮಾಡ್ತಾ ಇದ್ದೀರಾ? ಉಪವಾಸ ವ್ರತವನ್ನು ಮಾಡಿದ್ದೀರಾ? ಶಿವನಿಗಿರುವ ಒಂದು 10 ಹೆಸರುಗಳನ್ನು ಹೇಳಿ. ತಾಳಿ. ಶಿವನಿಗಿರುವ ಬೇರೆ ಬೇರೆ ಹೆಸರುಗಳನ್ನು.
ನೆನಪೇ ಆಗುದಿಲ್ಲ. ಈಶ್ವರ ಅಂತ ಅಷ್ಟೇ.
ಈಶ್ವರ, ಮತ್ತೆ?
ಶಿವ, ಈಶ್ವರ, ಗಿರಿಜಾರಮಣ,
ಎಸ್, ಓಕೆ,
ಕೈಲಾಸವಾಸ,
ಕೈಲಾಸನಾಥ.
ಕೈಲಾಸನಾಥ,
ಹಾ, ಮತ್ತೆ ಎಷ್ಟದು?
ನಾಲ್ಕಾದೂರೆ.
ಹಾ,
ತ್ರಿಕುಟೇಶ್ವರ, ತ್ರಿಕುಟೇಶ್ವರ, ಕೇದಾರನಾಥ, ಶ್ರೀಶೈಲ ಮಲ್ಲಿಕಾರ್ಜುನ,
ಎಸ್, ಹಾ. ಹಾ, ಮಲ್ಲಿಕಾರ್ಜುನ, ಹಾ,
ತ್ರ್ಯಂಬಕೇಶ್ವರ, ರಾಮೇಶ್ವರ, ಉಜ್ಜಯಿನಿ ಮಹಾಕಾಲ,
ಎಸ್, ಹಾ, ಹಾ,
ಗಿರಿಜಾಕಾಂತ.
ಗಿರಿಜಾಕಾಂತ, ಹೌದೌದು. ಓಕೆ, ಧನ್ಯವಾದಗಳು madam.
Thank you madam,
ತಗೊಳ್ಳಿ, ನಮ್ಮ ಅದ್ವಿಕ್ ಯೂಟ್ಯೂಬ್ ಚಾನೆಲ್ ವತಿಯಿಂದ ತಮಗೊಂದು ಗಿಫ್ಟ್.
thank you, ಧನ್ಯವಾದಗಳು.
ಸರ್, ಶಿವನ ಪತ್ನಿಯ ಹೆಸರೇನು?
ದೇವಿರಮ್ಮ.
ದೇವಿರಮ್ಮ. ಮತ್ತೆ ಪ್ರಚಲಿತ ಇರೋದು, ಪ್ರಚಲಿತವಾಗಿರುವಂಥದ್ದು
ಏನ್ರಿ? ಪ್ರಚಲಿತವಾಗಿ
ಶಿವದ ತಕ್ಷಣ ಹೇಳೋದು, ಶಿವ ಅಂದ ತಕ್ಷಣ ಹೇಳೋದು.
ಓಂ ನಮಃ ಶಿವಾಯ.
ಪತ್ನಿಯ ಹೆಸರು, ಶಿವನ ಪತ್ನಿಯ ಹೆಸರು.
ಪಾರ್ವತಿ.
ಎಸ್,
ಪಾರ್ವತಿ.
ಪಾರ್ವತಿ. ಹಾ, ಸರಿಯಾದ ಉತ್ತರ ಸರ್. ತಮಗೆ ನಮ್ಮ ಅದ್ವಿಕ್ ಯೂಟ್ಯೂಬ್ ಚಾನಲ್ನಿಂದ ಒಂದು ಗಿಫ್ಟು.
Thank you.
ಹಚ್ಚ ಬರ್ತೀರೇನ್ರಿ?
ಹೇಳಿ.
ಕನ್ನಡ ಬರುತ್ತಾ?
ಹಾ, ಬರುತ್ತೆ.
ಆಯ್ತು. ಶಿವನ ಮಕ್ಕಳಿದಾರಲ್ಲ ಶಿವಗೆ, ಅವ್ರ ಮಕ್ಕಳ ಹೆಸರೇನು?
ಗಣೇಶ, ಗಣೇಶ್.
ಮತ್ತೆ
ಮತ್ತೆ
ಇನ್ನೊಬ್ನು
ಆದಿಶೇಷ್.
ಯಾರು?
ಷಣ್ಮುಖ.
ಷಣ್ಮುಖ. ಸರಿಯಾದ ಉತ್ತರ. ಪಾಪು, ನಿನ್ನ ಹೆಸರು?
ಅಭಿಷೇಕ್.
ಅಭಿಷೇಕ್. ಸೊ ನಮ್ಮ ಅದ್ವಿಕ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿನ್ಗೊಂದು gift.
Thank you.
Welcome. Madam, ದರ್ಶನ ಆಯ್ತಾ?
ಇಲ್ಲ, ಇನ್ನು ಹೋಗ್ಬೇಕು.
ಹೌದಾ.
ಮಾತಾಡು.
ಶಿವನ ಜಟೆಯಿಂದ, ಕೂದ್ಲಿಂದ ಅವತರಿಸಿದವರು ಯಾರು?
ಹಾ. ಹಾ. ಜಟಾಯು.
ಅಲ್ಲ, ಅದು ರಾಮಾಯಣ ಜಟಾಯು.
ವೀರಭದ್ರೇಶ್ವರ.
ಹಾ, ಯಾರು?
ವೀರಭದ್ರ ಸ್ವಾಮಿ.
ವೀರಭದ್ರ. ವೀರಭದ್ರ ಅವತಾರ ಮಾಡೋಕೆ ಕಾರಣ ಏನಾಯ್ತು?
ರುದ್ರ ಅವತಾರ ಅದು.
ಯಾಕೆ?
ಶಿವಂದ ರುದ್ರ ತರ ಇರುತ್ತಲ್ಲ, ಶಿವಂದ ರುದ್ರ ಅವತಾರ.
ಅದೇ ಅವನು ಹುಟ್ಟಕ್ಕೆ ಕಾರಣ?
ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೋಬೇಕಿತ್ತಲ್ರಿ ಶಿವ, ಅದಕ್ಕೆ ಆ ತರ ಅವತಾರ.
ಅಲ್ಲ. ಅಲ್ಲ, ತಾವು ಹೇಳ್ತೀರಾ ಸರ್? ಗೊತ್ತಿಲ್ಲ. Okay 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 okay
ಅದ್ರ ಬಗ್ಗೆ ಗೊತ್ತಿಲ್ಲ.
okay okay, ಕೇಳೋಣ. ಸರ್ ನಮಸ್ತೆ. ಒಂದು ಪ್ರಶ್ನೆ ತಮಗೆ ಒಂದು ಪ್ರಶ್ನೆ. ಹಾಗೆ ಹಿಡ್ಕೊಳ್ಳಿ ಸರ್, ಅದು ಮೈಕು.
ಹಿಂಗ?
ಹಾ ಹಾ, ಮೈಕ್ ಅದು.
ಮೈಕ್. ಹಾ, ಹೇಳಿ.
ಹಾ, ಈಗ ವೀರಭದ್ರದ ಸ್ವಾಮಿ ಹುಟ್ಟಿದ ಅವತಾರ ಆಯ್ತು, ವೀರಭದ್ರ ಸ್ವಾಮಿದು.
ಆಯ್ತು ಆಯ್ತು.
ಅವನ ಅವತಾರಕ್ಕೆ ಕಾರಣ ಏನು ಸರ್?
ಅವನ ಅವತಾರಕ್ಕೆ ಕಾರಣ ಅಂತಂದ್ರೆ ದಕ್ಷಬೊಮ್ಮ ಯಜ್ಞ ಮಾಡುವ ಹೊತ್ನಾಗ ಅವ್ರನ್ನ ಪಾರ್ವತಿನ ಬಿಟ್ಟಿದ್ನಂತೆ. ಅದಕ್ಕೆ ಪಾರ್ವತಿ ನನ್ನ ತವ್ರ ಮನೆಗೆ ಹೋಗ್ತಾನಂತ ಹೋಗಿದಂತ. ಹೋದ ಹೊತ್ತಾಗ ಅವ ಅವ್ರನ್ನ ಪಾರ್ವತಿನ ಇದನ್ನ ನೆಗ್ಲೆಕ್ಟ್ ಮಾಡಿದಂತ. ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಅದು ಶಿವಾಗ ಸಿಟ್ಟು ಬಂದು ತನ್ನ ಜಡಿ ನೆಲಕ್ಕೆ ಹೊಡೆದಾಗ ದಕ್ಷ ಬೊಮ್ಮ ಇವರು ನಮ್ಮ ವೀರಭದ್ರೇ ಹುಟ್ಟಿದ್ರು. ಇಷ್ಟೇ.
ಧನ್ಯವಾದಗಳು, ಸರಿಯಾದ ಉತ್ತರ.
Thank you. Correct.
ತಾವು ಸರಿಯಾದ ಉತ್ತರ ನೀಡಿದ್ದಕ್ಕೆ ನಮ್ಮ ಅದ್ವಿಕ್ ಯೂಟ್ಯೂಬ್ ಚಾನೆಲ್ನಿಂದ ತಮಗೊಂದು ಸಣ್ಣದಾದ ಕಾಣಿಕೆ.
Thank you.
Thank you, thank you, thank you.
Mike mike Mike.
ಹಾ, ಓಕೆ ಓಕೆ.
ಮೇಡಮ್,
ಹಾ.
ನಮ್ಮ ಭಾರತ ದೇಶದಲ್ಲಿರುವಂತ 12 ಜ್ಯೋತಿರ್ಲಿಂಗಗಳ ಹೆಸರನ್ನು ಹೇಳಿ.
ಹಾ, 12 ಜ್ಯೋತಿರ್ಲಿಂಗಗಳು: ಸೋಮಶೇಖರ, ತ್ರಯಂಬಕೇಶ್ವರ, ಮಹಾಬಲೇಶ್ವರ, ಶ್ರೀಕಂಠೇಶ್ವರ, ಆಮೇಲೆ ಮತಾಯಂದ್ರ ಮಧುರೇಶ್ವರ. ಇನ್ನು ಒಂದು ಇಷ್ಟ ನೆನಪದ ಮೂರು ಹೇಳ್ಬಿಡ್ಲಾ?
ಹಾ, ಊರು ಹೇಳಿ, ಪರವಾಗಿಲ್ಲ.
ಹೌದಾ?
ಹಾ,
ಇನ್ನೊಂದಿಷ್ಟು ನೆನಪು ಮಾಡಿ ಹೇಳಪ್ಪ, ನೀವೊಂದಿಷ್ಟು ನೆನಪಾಗಲ್ಲ, ಇಷ್ಟ ನೆನಪಿರೋದು.
ಓಕೆ. ಇನ್ನೊಂದು ಪ್ರಶ್ನೆ, ಶಿವನಿಗೆ ನೀಲಕಂಠ ಅಂತ ಹೆಸರು ಬರೋಕ್ ಕಾರಣ ಏನು?
ಹಾ, ಅವನು ವಿಷವನ್ನು ಸೇವನೆ ಮಾಡಿದ್ರಿಂದ ಆತನಿಗೆ ನೀಲಕಂಠ ಅಂತ ಹೆಸರು ಬಂತು.
ಯಾಕೆ ಅವನು ಸೇವನೆ ಮಾಡಿದ ವಿಷವನ್ನು?
ಅವನ ಯಾರನ್ನ ಪೂತನಿಯನ್ನು ಸಂಹಾರ ಮಾಡಿದ ಆತ. ಸಂಹಾರ ಮಾಡಿದಾಗ ಆತನಿಗೆ ಆ ವಿಷವನ್ನ ತಾನು ಸೇವನೆ ಮಾಡಿದ, ಅದಕ್ಕೆ ಅವನು ವಿಷಕಂಠ.
ಅವಿ
ವಿಷಕಂಠ.
ಅವಿ, ಶಿವನಿಗೆ ವಿಷಕಂಠ ಅಂತ ಹೆಸರು ಬರೋಕ್ ಕಾರಣ ಏನು?
ನೀಲಕಂಠ.
ಹಾ, ನೀಲಕಂಠ, ವಿಷಕಂಠ, ಕರೆಕ್ಟ್ ಅವಿ. ಏನು?
ನೀಲಕಂಠ.
ಹಾ, ಯಾಕೆ ಬಂತು ಅವನಿಗೆ ನೀಲಕಂಠ ಅಂತ ಹೆಸರು?
ನಿನ್ನೆ ಪೂಜೆ ಇತ್ತು.
ಹಾ, ನನ್ನ ಪೂಜೆ ಇತ್ತು. ಹಾ ಹಾ ಹಾ.
ಯಾರನ್ನ ಸಂಹಾರ ಮಾಡಿದ?
ಶಿವನಿಗೆ ನೀಲಕಂಠ ಅಂತ ಹೆಸರು ಬರೋಕ್ ಕಾರಣ ಏನು? ಮೈಕ್ ತೊಳಿ, ಮೈಕ್ ತೊಳಿ.
ಅವನ ಗಂಟಲಿನಲ್ಲಿ ವಿಷವನ್ನು ಇಟ್ಟುಕೊಂಡ ಕಾರಣಕ್ಕೆ ನೀಲಕಂಠ ಅಂತ ಹೆಸರು ಬಂತು.
ಸರಿಯಾದ ಉತ್ತರ. ಆದ್ರೆ ಅವನು ಯಾಕೆ ಅದನ್ನ ಇಟ್ಕೊಂಡ ಗಂಟ್ಲಲ್ಲಿ?
ಏನ್ರಿ ಮೇಡಮ್?
ಶಿವನು ಗಂಟ್ಲಲ್ಲಿ ವಿಷ ಇಟ್ಕೊಂಡ, ಅದಕ್ಕೆ ನೀಲಕಂಠ ಅಂತ ಆಯ್ತು. ಗಂಟ್ಲಲ್ಲಿ, ಅದಕ್ಕೆ ನೀಲಕಂಠ. ಅವನು ಗಂಟ್ಲಲ್ಲಿ ವಿಷವನ್ನು ಯಾಕೆ ಇಟ್ಕೊಂಡ? ಕಾರಣ
ಕಾರಣ ಜನರಿಗೋಸ್ಕರ, ಭಕ್ತರಿಗೋಸ್ಕರ.
ಭಕ್ತರಿಗೋಸ್ಕರ. ಹೌದು. ಯಾವ ಸಂದರ್ಭದಲ್ಲಿ ಅವನು ಇಟ್ಕೊಳ್ತಾನೆ ಅದನ್ನ? ಆ ವಿಷ ಎಲ್ಲಿಂದ ಬಂತು?
ನದಿಯಲ್ಲಿ.
ತಾವು ಹೇಳ್ತೀರಾ ಸರ್? ಮೇಡಮ್, ಮೇಡಮ್ ತಾವು ಹೇಳ್ತೀರಾ?
ಮೇಡಮ್ ತಗೋರಿ.
ಹಾ, ಹೇಳಿ, ಏನ್ ಮೇಡಮ್?
ಯಾವ ಚಾನಲ್ ರೀ?
ಅದ್ವಿಕ್.
ಅದ್ವಿಕ್.
ನೀಲಕಂಠ ಅಂತ ಹೆಸರು ಬಂತು, ವಿಷವನ್ನು ಗಂಟ್ಲಲ್ಲಿ ಇಟ್ಕೊಂಡಿದ್ದಕ್ಕೆ ನೀಲಕಂಠ.
ನೀಲಕಂಠ.
ಸೊ ಅವನು ಯಾಕೆ ಅದನ್ನು ಗಂಟ್ಲಲ್ಲಿ ಇಟ್ಕೊಂಡ ಶಿವ? ಯಾವ ಸಂದರ್ಭದಲ್ಲಿ ಅದನ್ನ ಇಟ್ಕೊಂಡ?
ಸಮುದ್ರ ಮಂಥನ ಸಂದರ್ಭ.
ಎಸ್,
ವಿಷವನ್ನ ತನ್ನ ಗಂಟಲು, ಯಾಕಂದ್ರೆ ಪ್ರಪಂಚವನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅವನು ಏನ್ ಮಾಡ್ದ, ಆ ವಿಷವನ್ನ ಕುಡಿದು ಜಗತ್ತನ್ನ ಕಾಪಾಡಿದ. ಅದಕ್ಕೆ ಅವನಿಗೆ ನೀಲಕಂಠ ಅಂತ ಹೆಸರು.
ಸರಿಯಾದ ಉತ್ತರ ಮೇಡಮ್.
Thank you madam.
ನಮ್ಮ ಅದ್ವಿಕ್ ಯೂಟ್ಯೂಬ್ ಚಾನೆಲ್ ಇಂದ ತಮಗೆ ಒಂದು ಗಿಫ್ಟ್. ನಮ್ಮ Advik Channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮೇಡಮ್, ತಾವು ನೀಲಕಂಠ ಅಂತ ಹೇಳಿದ್ದೀರಾ, ಅದಕ್ಕೆ ತಮಗೆ ಸರಿಯಾದ ಉತ್ತರಕ್ಕೆ ಒಂದು ಗಿಫ್ಟ್. ನಿಂಗೆ ಗಿಫ್ಟ್. ನಿಂಗೊಂದು ಪ್ರಶ್ನೆ ಕೇಳಿ ಹಾಗಿದ್ರೆ, ಗಣಪತಿಯ ವಾಹನ ಯಾವುದು? ಗಣಪತಿ ಯಾವ್ದ್ರ ಮೇಲೆ ಕುತ್ಕೊಳ್ತಾನೆ? ಗಣಪತಿ, ಗಣಪತಿ. ಇದನ್ನ ಹಿಡ್ಕೊಂಡು ಹೇಳು, ಎದ್ರ ಮೇಲೆ ಕುತ್ಕೊಂಡು?
ಇಲ್ಲಿ ಇಲ್ಲಿ.
ಇಲ್ಲಿ. ಗುಡ್ ಗುಡ್ ಗುಡ್, ಸರಿಯಾದ ಉತ್ತರ. ತೋ, ನಿನಗೂ ಒಂದು gift. Okay. Advik, Advik, Advik YouTube. ತಮಗೊಂದು ಕ್ವಶನ್ ಕೇಳ ತೊಳಿ ಮೈಕ್.
ಹಿಂಗೆ ಹಿಡ್ಕೊ ಬಾಯಾಗ.
ಶಿವನ ಕೊರಳಲ್ಲಿದೆ ಅಲ್ಲ, ಏನಿದೆ sir?
Vasuki.
Vasuki. Good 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 answer ನೀನ್ ಕೊಟ್ಟ. ಹಾವಿನ ಹೆಸರು ಏನು?
Vasuki.
Good good good.
Mummy ಹಾಡು ಹೇಳೋರಿ ಇವತ್ತು ಹೇಳಿ ಶ್ಲೋಕ ಎಲ್ಲ
ಸೊ ಇನ್ನೂ ಒಂದು ಗಿಫ್ಟ್ ನಿನ್ಗೆ, ಎರಡು ಗಿಫ್ಟು. ಓಕೆ, ಶಿವನ್ ಹಾಡು ಹೇಳ್ತೀಯಾ? ಹೇಳು.
ನೀಡು ಶಿವ ನಿಡ ನೀಡು ಶಿವ, ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನಿಡ ನೀಡು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನ ನನ್ನ ಲಾರೆ. ಸಾರಂಗ ಮನಕ್ಕೆ ನೂರಾರು ಬಯಕೆ, ಮುಂದಿಟ್ಟು ರಮಿಸೋದು ನಾ ಕಾಣೆನೆ. ನೀಡು ಶಿವ ನಿಡ ನೀಡು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಶ್ರೇಣಿಕ, ಬಾಲಲ್ಲಿ ಬಡಿವಾರ ಬೇಕೆ, ನೀನಿತ್ತ ಕಾಯ ನಿನ ಕೈಲೇ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನಿಡ ನೀಡು ಶಿವ, ಬಾಗುವುದು ನನ್ನ ಕಾಯ.
ಗುಡ್ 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 ಗುಡ್, ಚೆನ್ನಾಗಿ ಹೇಳಿದಿ. ನಿನ್ನ ಹೆಸರು ಹೇಳಲಿಲ್ವಲ್ಲ?
ಅಂಜಲಿ. ಅಂಜಲಿ.
ಓಕೆ.
ಅಲ್ಲೇ ನಂದಿ.
ಇಲ್ಲ ಇಲ್ಲ ಇಲ್ಲ, ನೀನ್ ಬರ್ರಿ, ನಿಮಗ್ ಕರೆಕ್ಟ್ ದರ್ಶನ ಆಗತ್ತೆ. ಲಘು ಬರ್ರಿ.
ನಮ್ಮ ಹೆಸರು Home guard, Police.
ವಿಜಯಲಕ್ಷ್ಮಿ ಅಂತ ಹೇಳಿ. ಇಲ್ಲ, ಪೊಲೀಸ್.
Okay. ಯಾವ ಸ್ಟೇಷನ್? ಟೌನ್. ಎಲ್ಲ ವಿಡಿಯೋ ಮಾಡತ್ತೀರಿ? ಇದು ಲೈವ್. ನಿಮ್ಗೊಂದು ಪ್ರಶ್ನೆ ಕೇಳ ಶಿವನ್ ಬಗ್ಗೆ. ನೋಡಿ ಮೈಕ್.
ಬ್ಯಾಡ್ರಿ ಮೇಡಮ್, ಮೇಡಮ್ ಬ್ಯಾಡ್ರಿ ಬ್ಯಾಡ್ರಿ, ಮತ್ತೆಲ್ಲ ಟೆಲಿಕಾಸ್ಟ್ ಆದ ಮತ್ತೆ ಬೇಡ ರೀ.
ಹಾ.
ಸಿಕ್ತಾ? ಯಾತಕ್ ವಿಷ ಅದು ಮಾಡಿರಂತ?
ಹಾ, ಸಿಕ್ತು.
ಹೌದಾ? ಹಾ, ಮಾಡಿದ್ರಿ, ವಿಡಿಯೋ ಮಾಡಿದ್ರಿ?
ಹಾ, ಮಾಡಿ.
ಹಾ, ಹೋಗ್ಲಿ, ಹೆಂಗಿರ ಇರ್ಲಿ ಅಲ್ಲ ಫೋಲ.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಹಾ,
ನಾ ಯೂಟ್ಯೂಬ್ ಬರ್ರಿ, ನಾ ಯೂಟ್ಯೂಬ್
ಹಾ, ಹೌದಾ?
ನಾಳೆ ಯೂಟ್ಯೂಬ್ ಬರ್ರಿ ಅಂದೆ.
ಹ್ಞೂನಪ್ಪ.
ಹಾಗಾದ್ರೆ.
ಬಾರ.
ನಾಕಾಂತಕಂ ಧನುಜ ಪುಂಗವ ಪನ್ನಗಾನ ದಾವಾನಲಂ ಮರಣ ಶೋಕ ಜರಾಟವೀಣಾ.